ಬೇಚಾರಿ ಮೇಕೆ ಅತ್ತುತ್ತಾ ಮನೆ ಕಡೆ ಹೋಗ್ತಾ ಇತ್ತು. ಆಗ ಅಲ್ಲಿ ಓಡುವಂತೆ ಬಂದ ಎಮ್ಮೆ ಎನರ್ಜಿ ಡ್ರಿಂಕ್ ಮೇಕೆಯ ದುಃಖ ನೋಡಿ ಅವಳನ್ನು ನಿಲ್ಲಿಸಿ, "ಓ ತಂಗಿ, ನೀನಿಷ್ಟು ದುಃಖದಲ್ಲೇಕೆ?" ಅಂತ ಕೇಳುತ್ತೆ. ಮೇಕೆ ಹೇಳ್ತಾಳೆ, "ಅಯ್ಯೋ ಅಣ್ಣ, ನಾನೊಂದು ಜಾತ್ರೆ ನೋಡಲು ಹೋಗಿದ್ದೆ. ಅಲ್ಲಿ ಒಂದು ದೊಡ್ಡ ಹಂದಿ ನನ್ನನ್ನು ಜಬರ್ದಸ್ತಿ ಕರೆದು ಬಡಿ ಬಡಿ ಹೊಡೆದಿದೆ." ಎಮ್ಮೆ ಎನರ್ಜಿ ಡ್ರಿಂಕ್ ಕೇಳೋದಕ್ಕೆ ಕೋಪ ಬಂದು, "ನೀನು ಚಿಂತಿಸ್ಬೇಡ ತಂಗಿ, ಈಗ ನೀನೇ ಅವನಿಗೆ ಪಾಠ ಕಲಿಸ್ತೀಯ" ಅಂತ ಹೇಳಿ ಮೇಕೆಯನ್ನು ತನ್ನ ಮನೆಗೆ ಕರೆದುಕೊಂಡು ಹೋಗುತ್ತೆ. ಅಲ್ಲಿ ಮೇಕೆಗೆ ಬಾಡಿ ಕಟ್ಟೋಕೆ ಮೊದಲಿಗೆ 1000 ಲೀಟರ್ ಗ್ಲಾಸ್ ಹಾಲು ಕುಡಿಸುತ್ತೆ. ಅದಾದ್ಮೇಲೆ ಕಿತ್ತಳೆ ತೋಟಕ್ಕೆ ಹೋಗಿ ಗಡ್ಡೆಗಡ್ಡೆ ಕಿತ್ತಳೆಗಳು, ಜ್ಯೂಸ್ ಎಲ್ಲ ಕುಡಿಸಿ ಶಕ್ತಿ ಹೆಚ್ಚಿಸ್ತಾರೆ. ಪ್ರತಿದಿನ ಬೆಳಗ್ಗೆ 1000 ಕಿಲೋಮೀಟರ್ ಓಟ, ಜಿಗಿತ, ವ್ಯಾಯಾಮ ಎಲ್ಲ ಮಾಡಿ ಇಬ್ಬರೂ ಗಟ್ಟಿಯಾದ ಬಾಡಿಬಿಲ್ಡರ್ ಆಗುತ್ತಾರೆ. ಆಮೇಲೆ ಇಬ್ಬರೂ ಆ ಹಂದಿಯ ಮನೆಗೆ ಹೋಗಿ ಮೇಕೆ ಸೀನಾ ತೂರಿ, "ಓ ಹಂದಿ, ಬಾ, ಕುಸ್ತಿಗೆ ಚಾಲೆಂಜ್ ಇಲ್ಲಿದೆ" ಅಂತ ಹೇಳುತ್ತಾಳೆ. ಎರಡೂ ಕಣದಲ್ಲಿಗೆ ಬಂದು ಕುಸ್ತಿ ಶುರು ಮಾಡ್ತಾರೆ. ಲಡ್ಡೂ ಲಡ್ಡೂ ಹೊಡೆದು ಕೊನೆಗೆ ಹಂದಿ ಮೇಕೆಯನ್ನು ಎತ್ತಿ ಭೂಮಿ ಮೇಲೆ ಪಟಕ್ಕಂತ ಎಸೆಯುತ್ತೆ. ಮೇಕೆ ಸೋಲ್ತಿರುವುದು ನೋಡಿ ಎಮ್ಮೆ ಎನರ್ಜಿ ಡ್ರಿಂಕ್ ಅತ್ತೇ ಅತ್ತೆ ಕುಳಿತುಕೊಳ್ಳುತ್ತೆ. ಆಮೇಲೆ ಮೇಕೆಗಾಗಿ ಪ್ರತೀಕಾರ ಮಾಡಲು ಎಮ್ಮೆ ಎನರ್ಜಿ ಡ್ರಿಂಕ್ ಮತ್ತೆ ಹಂದಿಯನ್ನು ಕಣಕ್ಕೆ ಕರೆಸ್ತೆ. ಈ ಬಾರಿ ಇಬ್ಬರೂ ಜೋರಾಗಿ ಹೋರಾಡ್ತಿರೋ ಸಮಯದಲ್ಲಿ ಪಬ್ಲಿಕ್ ಕೂಗಿ ಹೇಳ್ತಾರೆ, ಇನ್ನು ಗೆಲುವು.